ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಭಾರತದಲ್ಲಿ ಮತ್ತೆ ಮೋದಿಯೋ ಅಥವಾ ಇಂಡಿ ಮೈತ್ರಿಕೂಟದ ಅಧಿಕಾರದ ಹಾದಿಯೋ ಎಂಬ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಕೆಲವೇ ಕ್ಷಣಗಳಲ್ಲಿ ಉತ್ತರ ಸಿಗಲಿದೆ. ಯಾರೇ ಗೆದ್ರೂ ಕೂಡ ಅದು ಮತ್ತೆ ಭಾರತ ಮನ್ವಂತರ ಆಗಲಿದೆ. ಫಲಿತಾಂಶ ಏನಾದ್ರೆ ಏನಾಗಲಿದೆ? ಮತಗಣದ ಟ್ರೆಂಡಿಂಗ್ ಹೇಗಿದೆ? ಲೋಕಸಭೆ ಚುನಾವಣೆಯ ಅಂತಿಮ ಚರಣದ ಕಂಪ್ಲೀಟ್ ಡೀಟೇಲ್ಗೆ ಮುಖಪುಟ ನೋಡಿ. ಲೋಕಸಭೆ ಚುನಾವಣೆಯ ಮತದಾನೋತ್ತರ ಸಮೀಕ್ಷೆ ಭವಿಷ್ಯ ಷೇರುಪೇಟೆಯನ್ನ ಕಂಪಿಸಿದೆ. ಮತ್ತೊಮ್ಮೆ ಮೋದಿ ಅಧಿಕಾರಕ್ಕೆ ಬರ್ತಾರೆಂಬ ವರದಿ ಬೆನ್ನಲ್ಲೇ ಹೂಡಿಕೆದಾರರಿಗೆ ಒಂದೇ ದಿನ 14 ಲಕ್ಷ ಕೋಟಿ ರೂಪಾಯಿ ಲಾಭ ಸಿಕ್ಕಿದೆ. ಇನ್ನು ಸೆನ್ಸೆಕ್ಸ್ 76,000 ಗಡಿ ದಾಟಿದ್ರೆ ನಿಫ್ಟಿ 23,000 ಅಂಕ ಮುಟ್ಟಿದೆ. ಈ ಸುದ್ದಿಗೆ ಮನಿ ಮಾತು ನೋಡಿ. ಮುಂಗಾರು ಪ್ರವೇಶದ ಮೊದಲ ಮಳೆಗೆ ಅರ್ಧ ಕರ್ನಾಟಕ ತತ್ತರಿಸಿದೆ. ಬೆಂಗಳೂರು, ಬಳ್ಳಾರಿ, ಬೆಳಗಾವಿ, ರಾಯಚೂರಿನಲ್ಲಿ ಭಾನುವಾರ ಸುರಿದ ಭಾರಿ ಮಳೆಗೆ ಅಪಾರ ಹಾನಿ ಸಂಭವಿಸಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಒಟ್ಟು 111 ಮಿಲಿಮೀಟರ್ ಮಳೆಯಾಗಿದೆ. 113 ವರ್ಷಗಳ ಗರಿಷ್ಠ ದಾಖಲೆ ಮಳೆಗೆ 265ಕ್ಕೂ ಹೆಚ್ಚು ಮರಗಳು ಹಾಗೂ 25ಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳು ಧರೆಗುರುಳಿದೆ. ಇನ್ನು ಸೋಮವಾರ ಕೂಡ ರಾಜ್ಯದ ಹಲವೆಡೆ ಉತ್ತಮ ಮಳೆಯಾಗಿದ್ದು 2ರಿಂದ 3 ದಿನದಲ್ಲಿ ಇಡೀ ರಾಜ್ಯವನ್ನ ಮುಂಗಾರು ವ್ಯಾಪಿಸಲಿದೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಅತಿಥಿ ಶಿಕ್ಷಕರಾಗಲು ಕನಸು ಕಂಡಿದ್ದವರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ 35,000 ಮತ್ತು ಪ್ರೌಢಶಾಲೆಗಳಿಗೆ 10,000 ಸೇರಿ ಒಟ್ಟು 45,000 ಅತಿಥಿ ಶಿಕ್ಷಕರ ನೇಮಕಕ್ಕೆ ಶಾಲಾ ಶಿಕ್ಷಣ ಇಲಾಖೆ ಅನುಮತಿಯನ್ನ ನೀಡಿದೆ. ಅಂದಹಾಗೆ ಗ್ರಾಮೀಣ ಹೆಚ್ಚು ಖಾಲಿ ಹುದ್ದೆಗಳಿರುವ ಶಿಕ್ಷಕರಿಗೆ ಮೊದಲ ಆದ್ಯತೆ ಸಿಗಲಿದೆ. ಈ ವರದಿ ಕೂಡ ಮುಖಪುಟದಲ್ಲಿದೆ. ಇಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜಯಂತಿ. ಒಡೆಯರ್ ಮೈಸೂರು ಸಂಸ್ಥಾನ ಆಳಿದ ಯದುವಂಶದ 24ನೇ ರಾಜ. 18 ವರ್ಷ ತುಂಬುತ್ತಾ ಇದ್ದಂತೆಯೇ ಪೂರ್ಣ ಪ್ರಮಾಣದ ರಾಜನಾಗಿ ಅಧಿಕಾರವನ್ನ ವಹಿಸಿಕೊಂಡ ಒಡೆಯರ್ ಇಡೀ ಮೈಸೂರು ಸಂಸ್ಥಾನವನ್ನ ಭಾರತದಲ್ಲಿ ಒಂದು ಮಾದರಿ ಸಂಸ್ಥಾನವನ್ನಾಗಿ ರೂಪಿಸುವಲ್ಲಿ ದುಡಿದ್ರು. ಕಾವೇರಿ ನದಿಗೆ ಅಣೆಕಟ್ಟೆ ಕಟ್ಟಿದ ಕೀರ್ತಿಯೂ ಕೂಡ ಇವರದ್ದೇ. ಈ ಕುರಿತ ವಿಶೇಷ ಲೇಖನಕ್ಕೆ ಚಿಂತನ ಪುಟ ನೋಡಿ. ಬಾಲಿವುಡ್ ನಟ ಸುಶಾಂತ್ ಸಿಂಗ್ ರಜಪೂತ್ ಆತ್ಮಹತ್ಯೆ ಶರಣಾದ ಬಳಿಕವೂ ಅವರ ಹೆಸರು ಮತ್ತೆ ಸುದ್ದಿಯಲ್ಲಿದೆ. ಮುಂಬೈನಲ್ಲಿ ಸುಶಾಂತ್ ವಾಸವಿದ್ದ ಫ್ಲಾಟ್ನ ಮೇಲೆ ನಟಿ ಆದಾ ಶರ್ಮಾ ಕಣ್ಣಿಟ್ಟಿದ್ರು. ಕಳೆದ ವರ್ಷ ಫ್ಲಾಟ್ ಎದುರು ಕಾಣಿಸಿಕೊಂಡಿದ್ರು ಕೂಡ ಇದೀಗ ಅದೇ ಫ್ಲಾಟ್ ಅನ್ನ ಖರೀದಿ ಮಾಡಿದ್ದಾರೆ. ಈ ಸಿನಿಮಾ ಸುದ್ದಿಗಾಗಿ ಉಲ್ಲಾಸ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತಿರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.